ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶರ್ಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ಕಾಠಕದ ಎರಡನೆಯ ಅಧ್ಯಾಯದ ಮೊದಲನೆಯ ವಲ್ಲಿಯ ಎರಡನೆಯ ಮಂತ್ರವನ್ನು ನೋಡೋಣ. ಪರಾಚಃ ಕಾಮಾನನುಯಂತಿ ಬಾಲಾಸ್ತೇ ಮೃತ್ಯೋರ್ಯಂತಿ ವಿತತಸ್ಯ ಪಾಶಂ ಅತಧೀರಾ ಅಮೃತತ್ವಂ ವಿದಿತ್ವಾ ಧ್ರುವಮಧ್ರುವೇಷ್ವ್ಯಹನ ಪ್ರಾರ್ಥಯಂತೆ. ಪರಾಚಃ ಕಾಮಾನನುಯಂತಿ ಬಾಲಾಃ, ಪರಾಕ್ಕಾಗಿರುವ ಕಾಮಗಳನ್ನು ಬಾಲರು ಅನುಸರಿಸುತ್ತಾರೆ. ತೇ ಮೃತ್ಯೋರ್ಯಂತಿ ವಿತತಸ್ಯ ಪಾಶಂ, ಅವರು ಹರಡಿಕೊಂಡಿರುವಂತಹ ಮೃತ್ಯುವಿನ ಪಾಶವನ್ನು ಪಡಿತಾರೆ. ಅತಧೀರಾ ಅಮೃತತ್ವಂ ವಿದಿತ್ವ, ಇನ್ನು ಧೀರರಾದವರು ಅಮೃತತ್ವವನ್ನು ತಿಳಿದುಕೊಂಡು ಧ್ರುವಮಧ್ರುವೇಶ್ವಿಹನ ಪ್ರಾರ್ಥಜಂತೆ, ಅಧ್ರುವವಾದವುಗಳಲ್ಲಿ ಧ್ರುವವೆಂದು ತಿಳಿದುಕೊಂಡು ಬಯಸದೇ ಇರುತ್ತಾರೆ. ಅಂದರೆ ಎರಡನೇ ಮಂತ್ರದ ಅರ್ಥ, ನಾವು ಏನು ಕಾಮಗಳು ಹೊರಗಡೆ ತೋರ್ತಾ ಇದೆಯೋ ಕಾಮಾದಿ ಬಯಕೆಗಳು, ಆ ಬಯಕೆಗಳನ್ನು ಅನುಸರಿಸಿ ಎಲ್ಲ ಕಡೆ ಹರಡಿಕೊಂಡು ಇರತಕ್ಕಂಥ ಮೃತ್ಯುವಿನ ಪಾಶವನ್ನು ಬಾಲರು, ಅಲ್ಪಮತಿಯರು ಅಂತಹ ಪಾಶವನ್ನು ಹೊಂದುತ್ತಾರೆ. ಇನ್ನು ಧೀರರಾಗಿರತಕ್ಕಂಥವರು ಅಮೃತತ್ವವನ್ನು ಅರಿತುಕೊಂಡು ಧ್ರುವವಾಗಿ ಇರತಕ್ಕಂತಹ, ನಿತ್ಯವಾಗಿ ಇರತಕ್ಕಂತಹ ಅಮೃತತ್ವವನ್ನು ಪಡೆದುಕೊಳ್ತಾರೆ. ಕಾಮಾದಿ ಬಯಕೆಗಳನ್ನು ಬಯಸೋದಿಲ್ಲ ಅಂತ ಈ ಮಂತ್ರದ ಅರ್ಥ. ನಮಸ್ಕಾರ.